ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಾಕಷ್ಟು ಜನರಿಗೆ ಏನಾಗ್ತಿದೆ ಅಂದರೆ ಕಾರಣಾಂತರಗಳಿಂದ ಉಷ್ಣ ಪದಾರ್ಥಗಳನ್ನು ಜಾಸ್ತಿ ತಿನ್ನೋದ್ರಿಂದ ಮತ್ತು ಈ ಜಂಕ್ ಫುಡ್ಸ್ ಜಾಸ್ತಿ ತಿನ್ನೋದ್ರಿಂದ ಮತ್ತು ಋತುಮಾನಕ್ಕೆ ತಕ್ಕಂಗೆ ಬೇಸಿಗೆ ಕಾಲದಲ್ಲಿ ಏನಾಗುತ್ತೆ ಅಂದರೆ ಸಾಮಾನ್ಯವಾಗಿ ಶರೀರದಲ್ಲಿ ಉಷ್ಣತೆ ಜಾಸ್ತಿಯಾಗಿ ಏನಾಗುತ್ತೆ, ಈ ಪುರುಷರಲ್ಲಿ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಆಗುವಂಥದ್ದು. ಯಾಕೆಂದರೆ ತುಂಬ ಉಷ್ಣ ಆದಾಗ ಏನಾಗ್ತವೆ, ಅವು ನಶಿಸಿ ಹೋಗ್ತವೆ. ಹಾಗೆ ಮಹಿಳೆಯರಲ್ಲಿ ಈ ಅಂಡಾಣುಗಳ ಸಂಖ್ಯೆ ಕಡಿಮೆ ಆಗುವಂಥದ್ದು. ಯಾಕೆಂದರೆ ಅವ್ರಿಗೂ ಕೂಡ ಉಷ್ಣ ಆದಾಗ ಅಲ್ಲಿ ಅಂಡಾಣುಗಳು ಉತ್ಪತ್ತಿ ಆದರೂ ಕೂಡ ಸತ್ತು ಹೋಗ್ತವೆ, ನಶಿಸಿ ಹೋಗ್ತವೆ. ಸೊ ಅದಕ್ಕೆ ನಾವು ಪ್ರಕೃತಿದತ್ತವಾಗಿ ಯಾವ ರೀತಿ ಅದನ್ನ ಸರಿ ಮಾಡ್ಕೋಬೋದು. ಮತ್ತು ನಮ್ಮ ಹಳ್ಳಿಗಳಲ್ಲಿ ರೈತರೆಲ್ಲ ಹೊಲದಲ್ಲಿ ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಬಹುಶಃ ತಮಗೆಲ್ಲ ಗೊತ್ತಿರುತ್ತೆ, ತುಂಬ ಬೇಸಿಗೆಯಲ್ಲಿ ತುಂಬ ಉಷ್ಣ ಆಗ್ಬಿಟ್ಟಿರ್ತದೆ ಬಾಡಿ. ಈಗ ಚಿಕನ್ ತಿನ್ನೋದು ಅಥವಾ ಈ ಒಂದು ಧೂಮಪಾನ ಮದ್ಯಪಾನ ಮಾಡುವಂಥದ್ದು, ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಶರೀರ ತುಂಬ ಉಷ್ಣ ಆಗಿ ಅವ್ರಿಗೆ ಈ ಒಂದು ಸಾಂಸಾರಿಕ ಜೀವನದಲ್ಲಿ ಆಸಕ್ತಿನೇ ಕಡಿಮೆ ಆಗ್ಬಿಟ್ಟಿರ್ತದೆ. ಸೊ ವೀರ್ಯಾಣುಗಳ ನಶಿಸಿ, ಅಂಡಾಣುಗಳ ನಶಿಸಿ ಅಂಥವರು ನಮ್ಮ ಹೊಲಗಳ ಬದುಗಳಲ್ಲಿ ಮತ್ತು ಬಯಲು ಭೂಮಿಯಲ್ಲಿ, ಪಾಳು ಭೂಮಿಯಲ್ಲೆಲ್ಲ ಬೆಳೀತಕ್ಕಂಥ ಈ ಒಂದು ಅದ್ಭುತವಾದಂಥ ಸಸ್ಯ. ಇದಕ್ಕೆ ಸಂಸ್ಕೃತದಲ್ಲಿ ಪಾತಾಳ ಗರುಡಿ ಅಂತ ಹೇಳ್ತಾರೆ. ಸೊ ಪಾತಾಳ ಗರುಡಿ ಅಂದರೆ ಇದು ನೀರು ಎಲ್ಲಿರುತ್ತಲ್ವ, ಅಂದರೆ ಪಾತಾಳದವರೆಗೆ ಇದ್ರ ಬೇರು ಹೋಗುತ್ತೆ ಅನ್ನುವಂಥ ಒಂದು ಉಲ್ಲೇಖ ಇದೆ ನಮ್ಮ ಆಯುರ್ವೇದದಲ್ಲಿ. ಅಂದರೆ ಪಾತಾಳ ಗರುಡಿ, ಪಾತಾಳದವರೆಗೆ ಇದು ನೀರು. ಈಗ ಹಳ್ಳಿಗಳ ಕಡೆ ಹಳೆ ಕಾಲದಲ್ಲಿ ಬೋರ್ವೆಲ್ಲು ಅಥವಾ ಬಾವಿ ತೋಡ್ಬೇಕಾದ್ರೆ ಈ ಸಸ್ಯ ಎಲ್ಲಿರುತ್ತೆ ಜಾಸ್ತಿ, ಅಲ್ಲಿ ಅದನ್ನು ಸ್ಥಳ ಆಯ್ಕೆ ಮಾಡ್ಕೊಳ್ಳೋರು. ಅಂದರೆ ಅಲ್ಲಿ ನೀರಿರೋ ಜಾಗದಲ್ಲೇ ಇದು ಇರುತ್ತೆ. ಅಂದರೆ ಇದು ಅಷ್ಟು ತಂಪು ಮಾಡುವಂತಹ ಒಂದು ಸಸ್ಯ. ಸೊ ಇದಕ್ಕೆ ನಮ್ಮ ಆಡು ಭಾಷೆಯಲ್ಲಿ ದಾಗಡಿ ಬಳ್ಳಿ ಅಂತ ಹೇಳ್ತೇವೆ, ಅಥವಾ ಕೆಲವು ಭಾಗದಲ್ಲಿ ಜಾಗಡಿ ಬಳ್ಳಿ ಅಂತ ಹೇಳ್ತಾರೆ. ಸೊ ಇದನ್ನು ನಾವು ಈ ಒಂದು ಅಧಿಕ ಉಷ್ಣದಿಂದ ವೀರ್ಯಾಣು ಮತ್ತು ಅಂಡಾಣು ನಷ್ಟ ಆದಾಗ ಯಾವ ರೀತಿ ಬಳಸ್ಕೋಬೇಕಂದ್ರೆ ಸ್ನೇಹಿತರೆ, ಸುಮಾರು ನೀವು ಹೊಲಗಳಲ್ಲಿ ನಿಮ್ಮ ಒಂದು ಎಕರೆ ಜಮೀನಲ್ಲಿ ಈ ನಾಲ್ಕು ಮೂಲೆ ಸುತ್ತೋದ್ರೊಳಗಡೆ ಒಂದು ಇಬ್ಬರಿಗೆ ಆಗುವಷ್ಟು ಮೆಡಿಸಿನ್ ಇರೋಷ್ಟು ಇದೆಲ್ಲ ಕಡೆಯೂ ಸಿಗುತ್ತೆ. ಅಂಥ ಚಿರಪರಿಚಿತವಾದಂಥದ್ದು ಮತ್ತು ಇದು ತುಂಬ ಕಡೆ ಬೆಳೆಯುವಂಥದ್ದು. ಇದು ನಾವು ಬಳ್ಳಿಗಳ ರೂಪದಲ್ಲಿ ಹಬ್ಬಿರ್ತದೆ. ಒಂದೇ ಬಳ್ಳಿನೇ ಒಂದೊಂದು ಕಾಲು ಕಾಲು ಕೆ ಜಿಯಷ್ಟು ಪೌಡ್ರ್ ಮಾಡ್ಕೋಬೋದು, ಅಷ್ಟು ಈ ಗಿಡಗಳ ಮೇಲೆಲ್ಲ ಹಬ್ಬಿರುತ್ತೆ ಇದು. ಸೊ ಇದನ್ನೇನು ಮಾಡಬೇಕಂದ್ರೆ ಇದನ್ನು ಸೊಪ್ಪನ್ನ ಬಿಡಿಸ್ಕೋಬೇಕು ನಾವು ಕ್ಲೀನಾಗಿ. ಈ ಸೊಪ್ಪನ್ನ ಬಿಡಿಸ್ಕೊಂಡ್ಮೇಲೆ ಏನು ಮಾಡಬೇಕಂದ್ರೆ ನೀರಲ್ಲಿ ಹಾಕಿ ತೊಳಿಬೇಕು. ನೀರಲ್ಲಿ ಹಾಕಿ ತೊಳೆದು ಏನು ಮಾಡಬೇಕು ಅಂದರೆ ಒಂದು ಬಿಳಿ ಕಾಟನ್ ಬಟ್ಟೆಯಲ್ಲಿ ಒಣಗಿಸ್ಕೋಬೇಕು ಇದನ್ನ. ಅಂದರೆ ಸುಮಾರು ಒಂದು 6-7 ದಿನ ನಾವು ಆ ಬಟ್ಟೆಯಲ್ಲಿ ಹಾಕಿ ಒಣಗಿಸಿದಾಗ ಏನಾಗುತ್ತೆ, ಇದರ ತೇವಾಂಶ ಎಲ್ಲ ಹೋಗಿ ಒಣಗಿ ಇದೇನಾಗುತ್ತೆ, ಒಂದು ಒಣಗಿದ ಎಲೆ ಆಗುತ್ತೆ. ಸೊ ಆ ಒಣಗಿದ ಎಲೆನ ಚೆನ್ನಾಗಿ ಒರಳಲ್ಲಿ ಹಾಕಿ ಕುಟ್ಟಬೇಕು ಸ್ನೇಹಿತರೆ. ಸೊ ಕುಟ್ಟಿ ಅದನ್ನ ಪೌಡ್ರು ಮಾಡಿಕೊಂಡು ಸುಮಾರು ಒಂದು ಇದು ಎಷ್ಟು ತೊಗೊತೀರಾ ಅಷ್ಟು ಒಳ್ಳೆಯದು. ಸೊ ಇದನ್ನು ಸುಮಾರು ನೀವೊಂದು ಕಾಲು ಕೆ ಜಿಯಷ್ಟು ಪೌಡ್ರ್ ಮಾಡ್ಕೋತೀನಿ ಅಂದರೆ ಕಾಲು ಕೆ ಜಿಯಷ್ಟು ಕೆಂಪು ಕಲ್ ಸಕ್ಕರೆನ ಹಾಕಬೇಕು ಸ್ನೇಹಿತರೆ. ಕೆಂಪು ಕಲ್ ಸಕ್ಕರೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಬೇಕಾದರೆ ಸ್ವಲ್ಪ ಏಲಕ್ಕಿ ಸೇರಿಸ್ಕೋಬೋದು, ಒಂದು 10 ಗ್ರಾಮಷ್ಟು ಏಲಕ್ಕಿ ಎಲ್ಲ ಸೇರಿಸ್ಕೊಂಡು ಅದನ್ನ ಒಂದು ಕಲ್ಸಕ್ಕರೆ, ಏಲಕ್ಕಿ ಮತ್ತು ಈ ಒಂದು ದಗಡಿ ಬಳ್ಳಿಯ ಒಂದು ಮಿಶ್ರಣವನ್ನು ನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ನೀರಿಗೆ ಇದನ್ನು ಪೌಡ್ರನ್ನ ಹಾಕಿ ಕುಡಿಯುವಂಥದ್ದು. ನಿತ್ಯ ಬೆಳಗ್ಗೆ ಒಂದು ಸುಮಾರು ಒಂದು 48 ದಿನ ಕುಡಿದ್ರೆ ಏನಾಗುತ್ತೆ ಅಂದರೆ ಶರೀರದಲ್ಲಿ ತಂಪಿನ ಅಂಶ ಹೆಚ್ಚಾಗಿ ವೀರ್ಯಾಣುಗಳ ಸಂಖ್ಯೆ ಮತ್ತು ಅಂಡಾಣುಗಳ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗುತ್ತೆ. ಯಾರು ಬಂಜೆತನದಿಂದ ಬಳಲ್ತಾ ಇದ್ದಾರೆ, ಈ ಥರ ಒಂದು ವೆಲ್ಡಿಂಗ್ ಕೆಲಸ ಮಾಡೋರು ಅಥವಾ ಬಿಸಿಲಲ್ಲಿ ಕೆಲಸ ಮಾಡೋರು ಅಥವಾ ಬೇರೆ ಬೇರೆ ಕಾರಣಗಳಿಂದ ಶರೀರ ಉಷ್ಣ ಇರುತ್ತೆ ಕೆಲವರಿಗೆ ರಾತ್ರಿ ನಿದ್ದೆಗೆಡೋದ್ರಿಂದ ಎಲ್ಲ. ಸೊ ಅಂಥವರು ಈ ಒಂದು ಧಾಗಡಿ ಬಳ್ಳಿಯನ್ನು ಈ ರೀತಿ ಬಳಸ್ಕೊಂಡು ನಿಮ್ಮ ಸಮಸ್ಯೆಯನ್ನು ಹೋಗಲಾಡಿಸ್ಕೊಳ್ಳಿ ಅಂತ ಹೇಳೋದು ನನ್ನ ಉದ್ದೇಶ. ಸೊ ಕಾರಣಾಂತರಗಳಿಂದ ನಮಗೆ ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ ಅಥವಾ ನಮ್ಮ ಉಷ್ಣ ಎಷ್ಟೇ ನಾವು ಇಂಥದ್ದೆಲ್ಲ ಮಾಡಿದ್ರೂ ಕೂಡ ಕಡಿಮೆ ಆಗಿಲ್ಲ ಇಲ್ಲಿವರೆಗೆ ಅಂತನ್ನೋದಾದರೆ ನೀವು ವೈದ್ಯರನ್ನ ಭೇಟಿಯಾಗಿ ಸೂಕ್ತ ಸಲಹೆಗಳನ್ನು ಮತ್ತು ಔಷಧಿಗಳನ್ನು ಬಳಸ್ಕೊಂಡು ನೀವು ನಿಮ್ಮ ವೀರ್ಯಾಣುಗಳ ಸಂಖ್ಯೆನ ಮತ್ತು ಅಂಡಾಣುಗಳ ಸಂಖ್ಯೆನ ವೃದ್ಧಿ ಮಾಡಿಕೊಂಡು ನೀವು ಸಂತಾನ ಭಾಗ್ಯ ಪಡೀರಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.